ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 22ನೆಯ ಶ್ರೀನಾಮ ಸುವರ್ಣಕುಂಭಯುಗ್ಮಾಭಸುಕುಚಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 23ನೆಯ ಶ್ರೀನಾಮ ರಮಣೀಯ ಚತುರ್ಬಾಹು ಸಂಯುಕ್ತಾಯೈ ನಮೋ ನಮಃ. ಶ್ರೀಮನ್ ಲಲಿತಾ ಮಹಾತ್ರಿಪುರ ಸುಂದರಿಯು ರಮಣೀಯವಾದ ನಾಲ್ಕು ಭುಜಗಳಿಂದ ಶೋಭಾಯಮಾನವಾಗಿ ಕಂಗೊಳಿಸುತ್ತಿದ್ದಾಳೆ. ಅಂತಹ ಶ್ರೀಮಾತೆಗೆ ನಮಸ್ಕಾರ, ನಮಸ್ಕಾರ. ಶ್ರೀಲಲಿತೆಯ ನಾಲ್ಕು ಕರಗಳು ಸಂಪೂರ್ಣವಾಗಿ ಬೆರಳುಗಳಿಗೆ ಅಂಗುಳಗಳು, ಭುಜಗಳಿಗೆ ಕೇಯೂರಗಳು, ಕರಗಳಿಗೆ ಕಂಕಣಗಳೇ ಮೊದಲಾದ ಅನೇಕ ಅನೇಕ ಆಭರಣಗಳಿಂದಲೂ ಆಯುಧಗಳಿಂದಲೂ ಕೂಡಿದ್ದಾಳೆ ಮತ್ತು ಅದು ಅತ್ಯಂತ ಕೋಮಲವಾಗಿದೆ, ರಮಣೀಯವಾಗಿದೆ ಅಂತ. ರಮಣೀಯವಾದ ಕರಗಳು ಅಂತ ವರ್ಣಿಸಿದ್ದಾರಲ್ಲ, ಅದರ ಅರ್ಥ ಆನಂದವನ್ನು ಪ್ರದಾನ ಮಾಡುವಂಥವಳು, ನಿತ್ಯ ನೂತನವಾದ ಸೌಂದರ್ಯವನ್ನು ಹೊಂದಿರುವಂಥವಳು ಅನ್ನುವಂಥ ಅರ್ಥದಲ್ಲಿ ಹೇಳ್ತಾರೆ. ನೋಡಿ, ನಮ್ಮೆಲ್ಲರ ಕರಗಳು ಅಮ್ಮನ ಮುಂದೆ ಬೇಡುವಂಥ ಕರಗಳು. ಅಮ್ಮನದ್ದು ಯಾವಾಗಲೂ ಜಗತ್ತಿನ ಜೀವಿಗಳಿಗೆ ಬೇಡಿದವರಿಗೆ ಕೊಡುವಂತಹ ಕರಗಳು. ಮತ್ತು ಈ ನಾಲ್ಕು ಭುಜಗಳು, ನಾಲ್ಕು ಕರಗಳು ಅಂತ ಹೇಳಿರುವುದು ನಾಲ್ಕು ದಿಕ್ಕಿನಲ್ಲಿರುವಂಥ ಸಮಸ್ತ ಜೀವ ಜಂತುಗಳನ್ನು, ಅವರಿಗೆ ಅಗತ್ಯವಾದ ವಸ್ತುಗಳನ್ನು ಕೊಡಲಿಕ್ಕಾಗಿ ನಾಲ್ಕು ಕರಗಳಿದ್ದಾವೆ ಅಂತ ವರ್ಣನೆ ಮಾಡ್ತಾರೆ. ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂಥದ್ದು ನಾಲ್ಕು. ಆ ನಾಲ್ಕೇ ಪುರುಷಾರ್ಥಗಳು ಅಂತ ಹೇಳ್ತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಆ ನಾಲ್ಕನ್ನು ನೀಡುವುದರ ಸಂಕೇತವಾಗಿ ಜಗನ್ಮಾತೆಗೆ ನಾಲ್ಕು ಕರಗಳಿದ್ದಾವೆ ಅಂತ. ಇದರಲ್ಲಿ ಧರ್ಮ, ಅರ್ಥ, ಕಾಮಗಳು ಈ ಲೋಕದಲ್ಲಿ ನಾವು ಬದುಕಲಿಕ್ಕೆ ಬೇಕಾಗಿರತಕ್ಕಂಥದ್ದು. ಧರ್ಮದಿಂದ ಅರ್ಥ ಕಾಮಗಳನ್ನು ಗಳಿಸಬೇಕು, ಇದನ್ನೇ ಭುಕ್ತಿ ಅಂತ ಕರೀತಾರೆ. ಇನ್ನು ಪುರುಷಾರ್ಥದಲ್ಲಿನ ನಾಲ್ಕನೆಯದ್ದು ಮುಕ್ತಿ, ಮೋಕ್ಷ ಅಂದರೆ ಬಿಡುಗಡೆ ಅಂತ. ಯಾವುದರಿಂದ ಬಿಡುಗಡೆ ಅಂತಂದರೆ ಜನ್ಮ ಮರಣಗಳೆಂಬ ಪರಂಪರೆಯಿಂದ, ಆ ಸುಳಿಯಿಂದ, ಆ ಚಕ್ರದಿಂದ ಆ ಜಗನ್ಮಾತೆ ನಮ್ಮನ್ನು ಮುಕ್ತರಾಗಿಸುತ್ತಾಳೆ ಅಂತ.
ಹಾಗೇ ನಾವು ಮುಕ್ತರಾಗಬೇಕಾದರೆ ನಮ್ಮ ಯೋಗ್ಯತೆಯನ್ನು ಗಮನಿಸಿ ಅಮ್ಮ ಮೋಕ್ಷವನ್ನು ಕೊಡುತ್ತಾಳೆ. ಒಂದು ವೇಳೆ ಇನ್ನೂ ಕರ್ಮಪಾಶಗಳಿದ್ದರೆ, ಅಂದರೆ ಅದನ್ನು ಕಳೆದುಕೊಳ್ಳಬೇಕಾದಂಥ ಉತ್ತಮವಾದ ಜನ್ಮವನ್ನು ಕೊಟ್ಟು, ಅದಾದ ಮೇಲೆ ಆ ಜನ್ಮದಲ್ಲಿ ಸಾಧನೆ ಮಾಡಲಿಕ್ಕೆ ಬೇಕಾದಂತಹ ಭಕ್ತಿ, ಜ್ಞಾನ, ವೈರಾಗ್ಯ ಎಲ್ಲವನ್ನು ಕೊಟ್ಟು ಆ ಜೀವಿ ಅದನ್ನೆಲ್ಲ ಸಂಪೂರ್ಣವಾಗಿ ಸಾಧನೆ ಮಾಡಿದ ಮೇಲೆ ಅಂತಹವರಿಗೆ ಮೋಕ್ಷವನ್ನೂ ಕೊಡ್ತಾಳೆ. ಹೀಗಾಗಿ ಭುಕ್ತಿ ಮುಕ್ತಿ ಪ್ರದಾಯಿನಿ ಅಂತ ಅರ್ಥ. ಮತ್ತೆ ಇನ್ನೊಂದು ದೃಷ್ಟಿಯಲ್ಲಿ ಚತುರ್ಬಾಹುಗಳು ಅಂತಂದರೆ ಚತುರಸ್ರ. ಇದನ್ನೇ ಶ್ರೀಚಕ್ರದಲ್ಲಿನ ಹೊರಗಿನಿಂದ ಮೊದಲ ಆವರಣವಾಗಿ ಹೇಳಬಹುದಾದ ತ್ರೈಲೋಕ್ಯ ಮೋಹನ ಚಕ್ರ ಅಂತ ಹೇಳುವಂಥದ್ದು. ಈ ಚತುರಸ್ರದ ಒಳಗೆ ಉಳಿದ ಎಲ್ಲ ಆವರಣಗಳು ಇರುತ್ತೆ. ಅದಕ್ಕಾಗಿಯೇ ಇಲ್ಲಿ ಚತುರ್ಬಾಹು ಸಂಯುಕ್ತ ಅಂತ ಹೇಳಿದ್ದಾರೆ. ಅಂದರೆ ಚತುರಸ್ರದ ಜೊತೆಗೆ ಉಳಿದ 8 ಆವರಣಗಳಲ್ಲಿ ವಿರಾಜಮಾನವಾಗಿರಬಹುದಾದಂಥ ಶ್ರೀಮಾತೆ ಶ್ರೀಲಲಿತೆ ಅಂತ. ಹೀಗಾಗಿ ಮೊಟ್ಟ ಮೊದಲು ಪರಮೇಶ್ವರನು ಮಾಡಿದಂತಹ ಮಹಾಯಾಗದಿಂದ ಅಮ್ಮ ಚಿದಗ್ನಿಯಿಂದ ಪ್ರಕಟವಾದಾಗ ಮೊದಲು ಮಹಾಕಾಂತಿಪುಂಜ ಕಂಡಿತ್ತು. ಅದಾದ ಮೇಲೆ ಆ ಕಾಂತಿಪುಂಜವೇ ಒಂದು ಆಕಾರ ಧರಿಸಿತು. ಅದು ಶ್ರೀಚಕ್ರದ ಯಂತ್ರಾಕಾರ, ಅದೇ ಚತುರ್ಬಾಹುಗಳು ಅಂತ ಚತುರಸ್ರ. ಹೀಗೆ ಮೊಟ್ಟ ಮೊದಲು ಆ ಕಾಂತಿಪುಂಜ ಚತುರ್ಬಾಹುಗಳಾಗಿ, ಚತುರಸ್ರವಾಗಿ, ಶ್ರೀಚಕ್ರವಾಗಿ, ಅದಾದ ನಂತರ ಕ್ರಮೇಣ ಆ ಶ್ರೀಚಕ್ರದಿಂದ ಜಗನ್ಮಾತೆ ತಾನು ದರ್ಶನವನ್ನು ಕೊಟ್ಟಳು ಅನ್ನುವಂಥದ್ದು ಲಲಿತೋಪಾಖ್ಯಾನ ಹೇಳುವಂಥ ವಿಚಾರ. ಹೀಗಾಗಿ ಮೊದಲು ಕಂಡಿದ್ದು ಕಾಂತಿ ಅಂದರೆ ತೇಜಸ್ಸು, ನಿರಾಕಾರ ತತ್ವಕ್ಕೆ ಸಂಕೇತ. ಅದಾದ ಮೇಲೆ ಯಂತ್ರಸ್ವರೂಪ, ಅದೇ ಶ್ರೀಚಕ್ರ. ಮತ್ತೆ ಅದಾದ ಮೇಲೆ ಆ ಶ್ರೀಚಕ್ರದಿಂದ ಬಂದವಳೇ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿ ದಿವ್ಯ ಮಂಗಳ ವಿಗ್ರಹ. ಹೀಗಾಗಿ ಆತ್ಮೀಯರೇ, ವಿಗ್ರಹಕ್ಕೆ ಮೂಲವಾದದ್ದು ಯಂತ್ರ, ಆ ಯಂತ್ರಕ್ಕೂ ಮೂಲವಾದದ್ದು ನಿರಾಕಾರವಾದಂತಹ ಕಾಂತಿ, ತೇಜಸ್ಸು, ಮತ್ತು ಇದೇ ಅಮ್ಮನ ನಿಜ ತತ್ವ ಅಂತ. ಮತ್ತು ಅಮ್ಮನ 4 ಬಾಹುಗಳು ಯಜ್ಞಕ್ಕೆ ಸಂಕೇತ ಅನ್ನುವ ಅರ್ಥದಂದೂ ಹೇಳಿದ್ದಾರೆ. ಆದ್ದರಿಂದ ಜಗನ್ಮಾತೆಯನ್ನ ರಮಣೀಯ ಚತುರ್ಬಾಹು ಸಂಯುಕ್ತಾಯೈ ನಮೋ ನಮಃ. ಯಜ್ಞಾಚರಣೆಯಿಂದ ಮಾಡಬಹುದಾದ ಆ ವಿಶೇಷವಾದ ಆನಂದಗಳನ್ನು ನಮಗೆ ಪ್ರದಾನ ಮಾಡುವಂಥವಳು ಅನ್ನುವಂಥ ಅರ್ಥದಲ್ಲಿ ಇನ್ನು ಲಲಿತಾ ಸಹಸ್ರನಾಮದಲ್ಲಿ ಈ ನಾಮವನ್ನು ಚತುರ್ಬಾಹು ಸಮನ್ವಿತ ಅಂತ ಹೇಳಿ ವಾಗ್ದೇವತೆಗಳು ಸ್ತುತಿ ಮಾಡಿದ್ದಾರೆ.
ಇನ್ನು 24ನೆಯ ಶ್ರೀಲಲಿತೆಯ ಶ್ರೀನಾಮ ಕನಕಾಂಗದ ಕೇಯೂರ ಭೂಷಿತಾಯೈ ನಮೋ ನಮಃ. ಆತ್ಮೀಯರೇ, ಹಿಂದಿನ ನಾಮದಲ್ಲಿ ಹೇಳಿದ ಅಮ್ಮನ ಚತುರ್ಬಾಹುಗಳಿಗೆ ಯಾವುದೆಲ್ಲ ಆಭರಣಗಳಿದ್ದಾವೆ ಅನ್ನುವುದನ್ನು ಈ ನಾಮದಲ್ಲಿ ಹೇಳ್ತಾ ಇದ್ದಾರೆ. ಬಂಗಾರಮಯವಾಗಿರಬಹುದಾದ ಅಂಗದ, ಕೇಯೂರವೇ ಮೊದಲಾದಂಥ ಅನೇಕಾನೇಕ ಆಭರಣಗಳಿಂದ ಭೂಷಿತಳಾಗಿದ್ದಾಳೆ ಶ್ರೀಲಲಿತೆ. ಅಂತಹ ಅಮ್ಮನಿಗೆ ನಮಸ್ಕಾರ ನಮಸ್ಕಾರ ಅಂತ. ಜಗನ್ಮಾತೆ ಧಾರಣೆ ಮಾಡಿರುವಂಥ ಆಭರಣಗಳು ಯಾವುದೂ ಜಡ ಪದಾರ್ಥವಲ್ಲ. ಆ ಆಭರಣವೂ ಸಹ ದೇವತಾ ಶಕ್ತಿಯಿಂದ ಕೂಡಿರುತ್ತೆ. ಹಾಗೆ ಕೂಡಿರುವುದರಿಂದಲೇ ಅಮ್ಮನ ಸಗುಣ ಸಾಕಾರವಾದ ಶರೀರವನ್ನು ಅಲಂಕಾರವಾಗುವಂಥ ಭಾಗ್ಯ ಅದಕ್ಕೆ ಸಿಕ್ಕಿದೆ ಅಂತ. ಇಲ್ಲಿ ದೇವತೆಗಳು ಅಂದರೆ ಬೇರೆಯಲ್ಲ, ಮಂತ್ರಗಳು ಅಂದರೆ ಬೇರೆಯಲ್ಲ ಅಂತ. ಹೀಗಾಗಿ ದೇವತೆಗಳೇ ಮಂತ್ರಗಳಾಗಿ ಆ ಮಂತ್ರ ಸ್ವರೂಪಿಣಿಯಾದಂಥ ಶ್ರೀಲಲಿತೆಯನ್ನ ಸೇರಿದೆ. ಅಂದರೆ ಶ್ರೀಲಲಿತೆ ಹೇಗೆ ಚೈತನ್ಯ ಸ್ವರೂಪಳೋ ಆ ಆಭರಣಗಳೆಲ್ಲವೂ ಸಹ ಚೈತನ್ಯವೇ ಆಗಿದೆಯೇ ಹೊರತು ಅದು ಯಾವುದು ಜಡವಲ್ಲ. ಮತ್ತು ಈ ಆಭರಣವೆಲ್ಲ ಅಮ್ಮನಿಗೆ ಸಹಜವಾಗಿರುವಂಥದ್ದು. ಅಂದರೆ ಅಗ್ನಿಕುಂಡದಿಂದ ಬಂದಂತಹ ಜಗನ್ಮಾತೆ ಇದನ್ನೆಲ್ಲ ಆ ಅಗ್ನಿಕುಂಡದಿಂದ ಬಂದ ಮೇಲೆ ಹೊರಗೆ ಬಂದು ಧಾರಣೆ ಮಾಡಲಿಲ್ಲ. ಬದಲಾಗಿ ಆ ಅಗ್ನಿಕುಂಡದಿಂದ ಉದ್ಭವಿಸುವಾಗಲೇ ಎಲ್ಲವನ್ನ ಧಾರಣೆ ಮಾಡಿಕೊಂಡು ಸರ್ವಾಭರಣ ಭೂಷಿತಳಾಗಿ ಕಂಗೊಳಿಸುತ್ತಾ ಬಂದಿದ್ದಾಳೆ. ಹಾಗಾಗಿ ಅಮ್ಮನಿಗೆ ಈ ಆಭರಣಗಳೆಲ್ಲವೂ ಅತ್ಯಂತ ಸಹಜವಾದದ್ದು. ಸರ್ವಾಲಂಕಾರಯುಕ್ತಾಂ ಸತತಮಭಯಧಾಂ ಭಕ್ತನಮ್ರಾಂ ಭವಾನೀಂ ಅಂತ ಹೇಳಿ ಸ್ತೋತ್ರ ಮಾಡುವಂಥದ್ದು. ಇನ್ನು ಲಲಿತಾ ಸಹಸ್ರನಾಮದಲ್ಲಿ ಸರ್ವಾಭರಣ ಭೂಷಿತ ಅಂತ ಹೇಳಿ ಈ ನಾಮವನ್ನು ಹೇಳಿದ್ದಾರೆ ವಾಗ್ದೇವತೆಗಳು. ಈ ರೀತಿಯಾಗಿ ಅನೇಕಾನೇಕ ಆಭರಣಗಳನ್ನು ಅಮ್ಮ ಧರಿಸಿದ್ದಾಳೆ ಅಂತಂದರೆ ಆ ಆಭರಣವನ್ನು ಧರಿಸಲಿಕ್ಕೆ ಯೋಗ್ಯವಾದ ಶರೀರವೂ ಇರಬೇಕಲ್ಲ. ಶ್ರೀಮದ್ ರಾಮಾಯಣದಲ್ಲಿ ರಾಮದೇವರನ್ನ ಮೊಟ್ಟ ಮೊದಲ ಬಾರಿಗೆ ಕಂಡಂಥ ಹನುಮಂತ ಈ ಮಾತನ್ನು ಹೇಳ್ತಾನೆ, ನೀವು ಈ ಶರೀರಕ್ಕೆ ಅನೇಕಾನೇಕ ಆಭರಣಗಳನ್ನು ಧರಿಸುವಂಥ ಶಕ್ತಿ ಇರುವಂಥವರು, ಧರಿಸಿದ ಕುರುಹುಗಳು ಹಾಗೆ ಕಾಣ್ತಾ ಇದೆ ಮತ್ತು ಧರಿಸಲಿಕ್ಕೆ ಯೋಗ್ಯವಾದಂಥವರು ನೀವು. ಆದರೆ ಈಗ ಯಾವುದೇ ಆಭರಣವಿಲ್ಲವಲ್ಲ ನಿಮ್ಮ ಶರೀರದ ಮೇಲೆ, ಯಾಕೆ? ಆಭರಣಗಳನ್ನು ಧರಿಸಿ ಕಂಗೊಳಿಸಬೇಕಾದ ನೀವು ತಾಪಸ ವೇಷವನ್ನು ಧರಿಸಿದರಲ್ಲ ಯಾಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ ಹನುಮಂತ ರಾಮದೇವರನ್ನ.
ಹೀಗಾಗಿ ಧರಿಸಲಿಕ್ಕೆ ಯೋಗ್ಯವಾದ ಶರೀರವೂ ಇರಬೇಕು ಮತ್ತು ಆಭರಣವೂ ಇರಬೇಕು, ಆಗ ಅದು ಸಾಮ್ಯತೆ. ಹಾಗಾಗಿ ಜಗನ್ಮಾತೆಯ ದಿವ್ಯ ಮಂಗಳ ವಿಗ್ರಹ, ಆ ಸ್ವರೂಪ, ಆ ಶರೀರ ಹೇಗಿದೆ ಅಂದರೆ ಸಾಮುದ್ರಿಕ ಶಾಸ್ತ್ರ ವರ್ಣನೆ ಮಾಡಿದಂತೆ ಎಲ್ಲ ವಿಧವಾದಂಥ ಸಂಪೂರ್ಣ ಸೌಂದರ್ಯಮಯವಾಗಿದೆ. ಎಲ್ಲ ಆಭರಣಗಳನ್ನು ಧರಿಸುವಂಥ ಸರ್ವ ಸಾಮರ್ಥ್ಯತೆಯನ್ನು ಹೊಂದಿರುವಂಥ ಶರೀರ ಅಮ್ಮನದ್ದಾಗಿದೆ. ಹಾಗಾಗಿ ಅಂತಹ ದಿವ್ಯ ಮಂಗಳ ಸ್ವರೂಪಳಾದಂಥ ಜಗನ್ಮಾತೆಗೆ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.